ವಾವ್, ಎಷ್ಟು ಟೇಸ್ಟಿ ಆಗೈತಿದೆ ಪಿಜ್ಜಾ. ಯಾರು ಬಂದ್ರಪ್ಪ ಮತ್ತ? ಓ ನೀವ? ನಾನು ಮತ್ತೆ ಯಾರು ಬಂದ್ರಪ್ಪ ಅಂತ ಅನ್ಕೊಂಡಿ. ಬರ್ರಿ ಪಿಜ್ಜಾ ತಿನ್ನೋಣ ಬರ್ರಿ. ಸಂಜು, ಇದೆಷ್ಟು ಟೇಸ್ಟಿ ಐತ್ ಗೊತ್ತನ ಪಿಜ್ಜಾ, ಬರ್ರಿ ಟೇಸ್ಟ್ ಮಾಡಿ ಬರ್ರಿ, ಒಂದು ಪೀಸ್ ಕೊಡ್ತೇನೆ ಬರ್ರಿ.
ಏನ್ ಮಾಡಕತ್ತಿ ನೀನ?
ಏನ್ ಮಾಡತ್ತೀನಿ? ಪಿಜ್ಜಾ ತಿನ್ನತ್ತೀನಿ ಬರ್ರಿ, ನಿಮ್ಗೂ ಕೊಡ್ತೇನೆ ಅಂದ್ನಲ್ಲ, ಕೊಡ್ತೇನೆ ಬರ್ರಿ. ಒಂದ ಪೀಸ್ ಕೊಡಾಕ ಮತ್ತೆ ನಾನು ಇಷ್ಟಪಟ್ಟು ಆರ್ಡರ್ ಮಾಡ್ಕೊಂಡು ತೊಗೊಂಡ್ ಬಂದೇನಿ ಇದನ್ನು. ಒಂದು ಪೀಸ್ ಅಷ್ಟೇ ಕೊಡ್ತೇನೆ, ನಾ ಉಳಿದಿದ್ದೆಲ್ಲ ನಾನು ತಿನ್ಬೇಕು. ವಾವ್, ಟೇಸ್ಟಿ, ಮಸ್ತ್ ಟೇಸ್ಟಿ ಐತೆ.
ಅಲ್ಲ, ಕೆಳಗ ಏನಂತ ಹೇಳಿ ಬಂದಿ ನೀನು? ಹಾ, ವೈನಿ ಮುಂದೆ ನನಗೆ ತಲೆ ಸಾಕತ್ತತಿ, ನನಗೆ ಊಟನೂ ಬೇಡ ಏನು ಬೇಡ, ಮಕ್ಕೋತೇನ ಅಂತ ಹೇಳಿ ಬಂದಿಲ್ಲ ನೀ ತೆಲ್ ಕೆಳಗ?
ತಡಿ ಸಂಜೆ ಒಂದ ನಿಮಿಷ ಇದನ್ನ ತಿಂತೇನಿ. ಇಷ್ಟೊತ್ತನ ತಿಂದ ಗೊಟ್ಟಿಲ್ಲ ನಾನು, ಎಷ್ಟೊತ್ತಾತ್ ಗೊತ್ತನ ನಾ ತಂದು ಇಟ್ಕೊಂಡಿದ್ದೇನೆ. ಹಾ, ಎಲ್ಲ ಬಿಸಿ ಎಲ್ಲ ಆರಿ ಹೋತು, ಆರಿ ಹೋಗೈತಿ, ತಣ್ಣಗಾಗೈತಿದ. ಹಂಗ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಹಂಗ ಪಾಳೆ ಹಚ್ಚಿಬಿಟ್ರ ಇಲ್ಲ ನಮ್ಮ ರೂಮಿಗೆ ಬರಾಕ. ತಡಿ ಒಂದ ನಿಮಿಷ ತಡಿ, ಮಾತಾಡೋಣಂತೆ. ಇದನ್ನ ತಿಂದು ಮುಗಿಸ್ತೇನಿ, ವಾಪಸ್ ಬರ್ತೇನೆ ಕೈ ತಕೊಂಡು. ಹಾ ಹೇಳಿ ಸಂಜು, ಏನಾತ? ಏನೋ ಹೇಳಾತಿದ್ದಿಲ್ಲ ನೀನು?
ಹಾ, ತುಂಬ್ತಾ ಹೊಟ್ಟಿ ತಿಂದ್ಯಾ? ಹೊಟ್ಟಿ ತುಂಬ.
ನಾ ಕೇಳಿದ್ನಿಲ್ಲ ನಿಮಗೆ, ನಿಮಗೂ ಬೇಕನ ಅಂತೇಳಿ. ನೀವ ಬರ್ಲಿಲ್ಲ ತಿನ್ನಕ, ನಾ ಏನ್ ಮಾಡ್ಲಿ? ನಾ ತಿಂದ್ ಬಂದೆ, ನಾ ಇಷ್ಟಪಟ್ಟು ತಂದಿದ್ದೆ ಅದನ್ನ ತಿಂದ್ ಬಂದೆ ಮತ್ತೆ.
ಅಲ್ಲ, ಕೆಳಗ ಏನ್ ಹೇಳಿ ಬಂದಿ ನೀನು? ತಲೆನೂ ಸಾಕತೈತಿ ನನಗ, ಎದಕ್ಕೂ ಕರಿಬೇಡ್ರಿ, ನಾ ರೆಸ್ಟ್ ಮಾಡ್ತೀನಿ, ಮಕ್ಕೋತೀನಿ ಅಂತ ಹೇಳಿ ಬಂದಿಲ್ಲ. ಇಲ್ಲಿ ಬಂದ್ ನೋಡಿರ ಪಿಜ್ಜಾ ತಿನ್ಕೊಂತ ಕುಂತಿ ನೀನು.
ಹ್ಮ್, ಅದಕ್ಕೇನಾತೀಗ?
ಏನಾತಂದ್ರ ಎದಕ್ ಸುಳ್ಳು ಹೇಳಿ ಕೆಳಗ? ಹಾ, ಎಲ್ಲಾರ್ಗೂ ಗೊತ್ತಿಲ್ದಂಗ ಕದ್ದು ಮುಚ್ಚಿ ಪಿಜ್ಜಾ ತಂದ ತಿನ್ನಾಕತ್ತಿಯಲ್ಲಿಲ್ಲೇ. ಹಾ, ನಮ್ಮ ಮನ್ಯಾನಾರಂದ್ರ ಏನಂತ ತಿಳ್ಕೊಂಡಿ ನೀನು? ಆಫೀಸಿಂದ ಬಂದ ಮೇಲೆ ಒಂದಿಟ್ಟು ಏನಾರ ಹೆಲ್ಪ್ ಮಾಡುನು, ಆ ಅವರು ಮನ್ಯಾಗಿಂದೆಲ್ಲ ಕೆಲಸ ಮಾಡಿರ್ತಾರೋ, ಹೋಗಿ ಇನ್ನೊಂದ್ ಸ್ವಲ್ಪ ಅಡಿಗೆ ಮಾಡುನು, ಏನಾರ ಹೆಲ್ಪ್ ಮಾಡುನು ಅನ್ನೋದು ಏನಿಲ್ಲ ನಿನಗ. ಇಲ್ಲಿ ಬಂದು ಆರಾಮ್ ಕುತ್ಕೊಂಡು ಎಂಜಾಯ್ ಮಾಡ್ಕೊಂತ ಪಿಜ್ಜಾ ತಿನ್ನಾಕತ್ತಿ ನೀನು. ಮತ್ ಮನ್ಯಾನಾರ ಮುಂದೆ ಏನ್ ಹೇಳಿ ನನಗೆ ಆರಾಮಿಲ್ಲ, ತಲೆನೂ ಸಾಕತ್ತತಿ, ಕೆಲಸ ಮಾಡಿ ಬ್ಯಾಸರಾಗೈತಿ ಅಂತ ಸುಳ್ಳು ಹೇಳ್ತೀಯನ?
ಐ, ಏನಾಗೈತೆ ಅಂತ ಹೇಳಿ ಬಾಯಿ ಬಂದಂಗ ಮಾತಾಡಕತ್ತೀರಿ ನೀವು? ಇಷ್ಟಪಟ್ಟು ಏನಾರ ತಿನ್ನೋದು ತಪ್ಪನ ಈ ಮನ್ಯಾಗ? ನನಗೆ ಪಿಜ್ಜಾ ತಿನ್ಬೇಕನ್ಸಾತಿತ್ತು, ಅದಕ್ಕೆ ತಿಂದೇನಿ, ಅದ್ರಾಗೇನ್ ತಪ್ಪೈತಿ?
ಏನ್ ತಪ್ಪೈತ? ಮತ್ತು ನೀ ಏನ್ ತಪ್ಪೈತೆ ಅಂತ ಕೇಳ್ತಿಯಲ್ಲ. ನಿನಗ ತಿನ್ಬೇಕು ಅನ್ಸಾಕತ್ತಿದ್ರ ಹೊರಗೆ ತಿನ್ ಬಂದಿ ಅಂದ್ರ ಅದೊಂದ್ ಮಾತು, ಅಲ್ಲೇ ಹೊರಗೆ ತಿನ್ ಬಂದಾಳ್ ಬಿಡ ಅಂತ ಸುಮ್ನೆ ಹಾಕಿದ್ದೆ ನಾನು. ಮನಿ ಮಠ ತಗೊಂಡ್ ಬಂದು ಆ ಮನ್ಯಾಗ ನಮ್ಮ ವೈನಿ ಅದಾರಿಲ್ಲ, ಹಾ ಅವ್ರಿಗೂ ತಿನ್ಬೇಕು ಅನ್ಸುದಿಲ್ಲನ ಏನು? ಹಾ, ಅವ್ರಿಗೆ ಕೊಟ್ಟು ತಿನ್ಬೇಕಿಲ್ಲ? ಅವ್ರನ್ನೆಲ್ಲಾರನು ಬಿಟ್ಟು ಬಂದು ಇಲ್ಲಿ ರೂಮ್ನ್ಯಾಗ ಒಬ್ಬಕ್ಕೆ ತಿನ್ನಾಕತ್ತಿ. ಹ್ಮ್ ನಮ್ಮವ್ವ ನಮ್ಮಪ್ಪ ತಿನ್ನೋದಿಲ್ಲ ಬಿಡು, ಹೋಗ್ಲಿ, ಅವ್ರು ಇಂಥದ್ದು ತಿನ್ನೋದಿಲ್ಲ. ಪಿಜ್ಜಾ ಬರ್ಗರ್ ಹಾಳು ಮುಳು ನಿಮ್ಮಂಗ ಅವ್ರಿಗೆ ಆಸೆ ಇಲ್ಲ, ಅವರು ರೊಟ್ಟಿ ಪಲ್ಯ ತಿನ್ಕೊಂಡು ಬಂದಾರ. ಹಾ, ಅವ್ರಿಗೆ ಕೊಡೋದು ಬ್ಯಾಡ್ ನೀನು. ಹಾ, ನಮ್ಮ ವೈನಿ ಅದಾರಿಲ್ಲ, ಹಾ ಅವರು ನೀನ್ ಏಜ್ನಾರ ಹೌದಿಲ್ಲ, ಏನೋ ಒಂದ್ ವರ್ಷ ಎರಡು ವರ್ಷ ದೊಡ್ಡವ್ರವ್ರಷ್ಟ, ಅವ್ರಿಗೂ ಏನಾರ ತಿನ್ಬೇಕು ಅನ್ನೋದು ಇರ್ತೈತಿಲ್ಲ ಹೊರಗಿಂದ. ಹಾ, ಅವರು ಮನ್ಯಾಗ ಇರ್ತಾರ ಚಂದ ಮಟ, ಅವ್ರಿಗೂ ಒಂದ್ ಪೀಸ್ ಕೊಟ್ಟು ತಿಂದಿದ್ರೆ ಏನಾಕೈತಿ ನಿನಗ? ನೀ ಒಬ್ಬಕ್ಕೆ ಅದಕ್ಕೆ ಕದ್ದು ಮುಚ್ಚಿ ತಿನ್ನಕತ್ತಿ. ಅವ್ರು ಯಾವಾಗ ಹಿಂಗೇನಾರ ಮಾಡ್ಯಾರನ ಕದ್ದು ಮುಚ್ಚಿ ಇಟ್ಕೊಂಡು ತಿನ್ನುದು? ಹಾ, ಎಲ್ಲಾರ್ಗಿ ಕೊಟ್ಟ ತಿಂತಾರಿಲ್ಲ ಅವ್ರು. ಏನ್ ಮಾಡಿದ್ರು ಮನ್ಯಾಗ ಎಲ್ಲಾರ್ಗಿ ಸಮ ಪಾಲ್ ಮಾಡಿ ಹಂಚಿಟ್ಟು ಇನ್ನ ತಾವು ಕಡಿಮೆ ತಿಂತಾರ ಅವ್ರು, ನಮಗ ಹೆಚ್ಚಿಗೆ ಕೊಟ್ಟಿರ್ತಾರ.
ಅದೆಲ್ಲ ಯಾರಿಗೆ ಗೊತ್ತೈತಿ? ನಾ ಇನ್ ಚಂದ ಮಟ ನೋಡಾಕಿರ್ತೇನೆ ನನ್ನ ಮನ್ಯಾಗ ಹೋಗಿರ್ತೇನೆ ನಾನು. ಹಾ, ಮುಂಜಾನಿಂದ ಸಂಜೆ ಮಟ ದುಡ್ಯಾಕ ಹೋಗಿರ್ತೇನೆ ಅಲ್ಲಿ. ನಾ ಇನ್ನ ಖಾಲಿ ಪುಕ್ಷಟ್ಟಿ ಹೋಗಿರುದಿಲ್ಲ. ನಾ ಇನ್ ನೋಡಾಕ್ ಬಂದಿರ್ತೇನೆ ಅವ್ರ ಮನ್ಯಾಗ ಏನ್ ಇಟ್ಕೋತಾರು, ಏನ್ ಮಾಡ್ತಾರು, ಏನ್ ಕದ್ದು ಕದ್ದು ಮುಚ್ಚಿ ಇಟ್ಕೋತಾರು, ಏನ್ ಎಲ್ಲಾರ್ಗೆ ಕೊಡ್ತಾರು ಅಂತೇಳಿ ನನಗೇನ್ ಗೊತ್ತಾದ? ಅಲ್ಲ, ನಾ ಏನ್ ದೊಡ್ಡ ತಪ್ಪು ಮಾಡೇನಿ, ಏನ್ ದೊಡ್ಡ ಕ್ರೈಮ್ ಮಾಡೇನಿ ಅನ್ನರಂಗ ಹಿಂಗ್ ಬೈಯಾಕತ್ತೀರಿ ನೀವು? ಒಂದು ಪಿಜ್ಜಾ ಆಸೆ ಪಟ್ಟು ಒಂದು ಪಿಜ್ಜಾ ತಿಂದಿದ್ದು ತಪ್ಪನ ನಿಮ್ ಕಣ್ಣಿಗೆ? ಅದು ನಾ ದುಡ್ದಿದ್ ರೊಕ್ಕವು, ನನ್ ರೊಕ್ಕ ಕೊಟ್ಟು ನಾ ತಗೊಂಬಂದು ತಿಂದನಿ, ಅದಕ್ಕೆ ಎಷ್ಟು ಬೈಯಾಕತ್ತೀರಲ್ಲ ನೀವು? ಏನೋ ಹೋಗ್ಲಿ ಬಿಡು ಪಾಪ, ನಾನು ಏನ್ ಆಸೆ ಪಟ್ಟು ತಂದು ತಿಂದಾಳ ಅನ್ನೋದಿಲ್ಲ ನಿಮಗ. ಅವ್ರಿಗೆ ಕೊಟ್ಟಿಲ್ಲ ಇವ್ರಿಗೆ ಕೊಟ್ಟಿಲ್ಲ ಅಂತೇಳಿ ನನ್ನ ಬಾಯಿಗೆ ಬಂದಂಗೆ ಬೈಯಾಕತ್ತೀರ ನೀವು? ನೀವ ತಂದು ಕೊಡ್ಬೇಕು ನನಗೆ ತಿನ್ನ ಅಂತೇಳಿ. ಅಂತದ್ರಾಗ ನಾನ ತಂದು ತಿಂದ್ರೆ ನನ್ನ ಬೈತಿರಲ್ಲ ನೀವು?
ಈ ಮನ್ಯಾಗ ನಾ ಏನ್ ಮಾಡಿರೋ ತಪ್ಪ ನಿಮಗ, ಏನ್ ಮಾಡಿರೋ ತಪ್ಪ ಎದ್ದು ಕಾಣ್ತೈತಿ ನಿಮಗ. ಹಾ, ಒಂದ್ ಮಕ್ಕೊಂಡ್ರು ತಪ್ಪು, ಒಂದ್ ಕುಂತ್ರು ತಪ್ಪು, ಒಂದ್ ಫೋನ್ ನೋಡಿರು ತಪ್ಪು, ಒಂದ್ ತಿಂದ್ರು ತಪ್ಪು, ಒಂದ್ ಉಂಡ್ರು ತಪ್ಪು, ಎಲ್ಲಾದು ತಪ್ಪ. ನಾ ಇನ್ ಏನ್ ಮಾಡ್ಬೇಕು ಈ ಮನ್ಯಾಗ ಅದನ್ನಾರ ಹೇಳ್ಬಿಡ್ರಿ ನನಗ.
ನೀನು ಅಂತ ತಪ್ಪು ಮಾಡ್ತಿ, ಅದಕ್ಕೆ ತಪ್ಪು ಅಂತ ಹೇಳ್ತೇನೆ ನಾನು. ಹಾ, ಸುಳ್ ಸುಳ್ಳು ತಲೆ ನೋವು ಅಂತ ಮಕ್ಕೊಳ್ಳೋದು, ಸುಳ್ ಸುಳ್ಳು ನನಗೆ ಆರಾಮಿಲ್ಲ ಅಂತ ಮಕ್ಕೊಳ್ಳೋದು, ಹಾರೆ ಮಾಡು ತಪ್ಪಿಸ್ಕೊಳ್ಳೋದು, ಅಂತದ್ ಎದಕ್ಕೆ ಮಾಡ್ತೀನಿ ನೀನು? ನಾ ನಿನಗ ನೀನು ಕೆಲಸಕ್ಕೆ ಹೋಗೋ ಮುಂದೆ ಹಾರೆ ಮಾಡಂತ ಹೇಳುದಿಲ್ಲ, ಹೌದಾ? ನೀನು ಮುಂಜಾನಿಂದ ಸಂಜೆ ಮಟ್ಟ ಹೊಕ್ಕಿ ಕರೆ. ಹಾ, ಬಂದಿಂದ ರೆಸ್ಟ್ ತಗೋ, ಬ್ಯಾಡ್ ಅನ್ನೋದಿಲ್ಲ. ಅವರು ಬ್ಯಾಡ್ ಅನ್ನೋದಿಲ್ಲ ನಿನಗ. ಅವ್ರು ನಿನ್ನ ಒಂದಿಟ್ಟು ನಿನಗೆ ಏನಾರ ಕೆಲಸ ಹೇಳಾರ ಹೇಳ್ತೇನೆ. ನನ್ನ ಮನೆಯನ್ನಾರ ಬ್ಯಾರೆ ಯಾರು ಏನು ಒಂದು ಕೆಲಸ ಹೇಳುದಿಲ್ಲ ನಿನಗ. ನಿನಗ ಆರಾಮಿಲ್ದಾಗ ಓಕೆ, ಆರಾಮಿದ್ದಾಗರ ಆ ಬಂದಿಂದ ಒಂದ್ ಅರ್ಧ ತಾಸು ಒಂದ್ ತಾಸು ರೆಸ್ಟ್ ಮಾಡಿದಿ. ಆಮೇಲಾರ ಹೋಗೊಂದಿಟ್ಟು ಹೆಲ್ಪ್ ಮಾಡೋದವ್ರಿಗೆ, ಹಾ ಅಡ್ಗೆಯಾರ ಮಾಡುದು, ಒಂದಿಟ್ಟು ಏನಾರ ಹೆಲ್ಪರ ಮಾಡುದು ಏನಿಲ್ಲ. ಹಾ, ಬರ್ತಿ, ಹಾ ಫ್ರೆಶ್ ಅಕ್ಕಿ ಕುಂದಿರ್ತಿ, ಮತ್ತೆ ಊಟ ಟೈಮಿಗೆ ಊಟ ಮಾಡ್ತಿ, ಮಕ್ಕೋತಿ. ಮತ್ತೆ ಮುಂಜಾನೆ ಏಳುದು, ಹಾ ಮುಂಜಾನೆಯಾಗು ಏನು ಹಾರೆ ಇಲ್ಲ. ಹಾ ರೆಡಿ ಆಗುದು, ಮತ್ತೆ ಅವ್ರು ಡೆಬ್ಬಿ ಕಟ್ಟಿಟ್ಟಿರ್ತಾರೋ ಡೆಬ್ಬಿ ತಗೊಳ್ಳೋದು, ಹೋಗುದು, ಮತ್ತು ಬರೋದು, ಮತ್ತು ಅದ ಕೆಲಸ. ಮತ್ತೆ ಮನ್ಯಾಗಿಂದ ಏನ್ ಮಾಡ್ತೀನಿ ನೀನು? ಮತ್ತೆ ಊಟಕ್ಕೂ ಹೆಸರಿಡುದು, ಅದನ್ನ ಹಂಗೆ ಮಾಡಿರಿ, ಇದನ್ನ ಹಿಂಗೆ ಮಾಡಿ, ಆ ವೈನಿಗಂತೂ ಚಲೋ ಮಾಡೋದಿಲ್ಲ, ಹಂಗಾತು ಹಿಂಗಾತು, ಅದನ್ನ ಹಂಗೆ ಮಾಡು, ಇದನ್ನ ಹಿಂಗೆ ಮಾಡು, ಆ ಪಲ್ಯ ಅದಕ್ಕೆ ಈ ಪಲ್ಯ ಇದಕ್ಕೆ, ಮತ್ತು ಅದನ್ನ ಕೇಳುದ್ನಿಂದ. ಅಲ್ಲ, ಮನಿ ಕೆಲಸ ಇಬ್ರು ಸುಸ್ತಾರ ಅಂದ್ಮೇಲೆ ಹಂಚ್ಕೊಂಡು ಮಾಡ್ತಾರ ಮಂದಿ ಮನ್ಯಾಗ. ನಮ್ಮ ಮನ್ಯಾಗ ವೈನಿ ಒಬ್ರ ಮಾಡ್ಕೊಂತ ಹೊಂಟಾರ, ಏನ ಕೆಲ್ಸಕ್ಕೆ ಹೊಂಟಾ ಬಿಡಕ್ಕೆ ಅಂತ ಹೇಳಿ. ಹಾ, ನಿನ್ ಪಗಾರ ನೀನ ಇಟ್ಕೋತಿ, ಹೌದಿಲ್ಲ? ಇಟ್ಕೋತಿಲ್ಲ. ನಿನ್ ಪಗಾರ ನೀನ ಇಟ್ಕೊಂಡು ಮತ್ತೆ ಎಲ್ಲಾ ಕೆಲಸನೂ ಅವ್ರ ಮಾಡಿ ಅವ್ರಿಗೆ ಒಂದ್ ಮಾತಂತಿ ನೀನು.
ನಾ ಏನಂದನಿ? ಯಾರು ಹೇಳಿದ್ರ ನಿಮ್ಮ ಮುಂದೆ ಹಂಗಂದೇನಿ ಹಿಂಗಂದೇನಿ ಅಂತೇಳಿ ಯಾರು ಹೇಳಿದಾರ? ಇದಕ್ಕ ನಿಂತಾರ ನೋಡು, ಕಿವಿ ಚುಚ್ಚುದು, ಗಂಡ ಹೆಂಡತಿ ನಡಕ್ ಜಗಳ ಹಚ್ಚುದು. ನಾ ಕೆಲ್ಸಕ್ಕೆ ಹೊಂಟೇನ್ ಹೊಂಟೇನಿ, ಹೊಟ್ಯಾಗ ಉರಿ ಬಿದ್ದೈತವ್ರಿಗೆ. ಯಾವಾಗ ಇವ್ರಿಬ್ರು ಗಂಡ ಹೆಂಡತಿನ ಬ್ಯಾರೆ ಮಾಡ್ಯಾನ ಅಂತ ನಿಂತಾರ ನೋಡಿ ಎಲ್ಲಾರು. ನೀವು ಹಂಗಾದಿರಿ, ಮಂದಿ ಮಾತು ಕೇಳ್ಕೊಂಡ್ ಬರೋದು ನನ್ ಬೇಯುದು, ಮಂದಿ ಮಾತು ಕೇಳ್ಕೊಂಡ್ ಬರೋದು ನನ್ ಬೇಯುದು, ನನ್ ಬೇಯಾಕಂತ ನಾ ಕಾಕೊಂಡ್ ಕುಂತಿರ್ತಿರ್ ಕಾಂತತಿ.
ಇಂತಾದ್ ಮಾತಾಡಕ್ ಶಾಣಕದಿ ನೋಡು. ಮಂದಿ ಅದಕ್ಕೆ ಹೇಳ್ತಾರ, ನನ್ಗೇನ್ ಗೊತ್ತಾಗೋದಿಲ್ಲನ? ಹಾ, ನನಗೆ ಬುದ್ಧಿಲ್ಲ, ನೀ ಏನೇನ್ ಮಾಡಕತ್ತಿ ಅನ್ನೋದು ನನ್ಗೆ ಗೊತ್ತಾಗೋದಿಲ್ಲ ಅಂತ ಮಾಡಿಯನ ನೀನು?
ಈಗೇನ ಒಂದು ಪಿಜ್ಜಾ ತಿಂದಿದ್ರ ಸಂಬಂಧ ಇಷ್ಟು ಬೇಯಾಕತ್ತೀರ ನನಗ? ಹಾ, ಇಷ್ಟು ಅವಶ್ಯಕತೆ ಐತೆ ಇಷ್ಟು ಬೇಯುದ್ ನನ್ನ?
ಬರೀ ಪಿಜ್ಜಾದ ಹೇಳಾಕತ್ತಿಲ್ಲ ನಾನು, ಅದ್ರದ್ದು ಒಂದ್ರದ ಮಾತಲ್ಲ. ನೀ ಎಂದ್ ಕೆಲ್ಸಕ್ಕೆ ಹೊಂಟಿಯಲ್ಲ ಅವಾಗಿಂತರ ಹಿಂಗ್ ಮಾಡಾಕತ್ತಿ ನೀನು, ಅದನ್ನ ಹೇಳಾಕತ್ತೆ ನಿನಗೆ ನಾನು.
ಹಾ, ಗೊತ್ತಾತ್ ನನಗ, ನೀವ್ ಎದಕ್ ಹಿಂಗ ಮಾತಾಡಕತ್ತೀರ ಅಂತ ಹೇಳಿ ಎಲ್ಲ ಗೊತ್ತಾತ್ ನನಗ. ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರಿ, ಎಲ್ಲ ಗೊತ್ತಾಕೈತಿ ನನಗ, ಬುದ್ಧಿ ಐತಿ ನನಗೂ. ಹಾ, ಏನ್ ಅರ್ಥ ಮಾಡ್ಕೋಬೇಕನ್ನೋದು ಗೊತ್ತಾಕೈತಿ ನನಗೆಲ್ಲ, ಅರ್ಥ ಆತ್. ನಿಮಗ ಯಾರ್ಯಾರು ಏನೇನ್ ಹೇಳ್ಯಾರು, ನನಗೆ ಏನೇನ್ ಅನ್ನಂದಾರ ಅನ್ನೋದು ಎಲ್ಲ ಗೊತ್ತೈತಿ ನನಗ. ನನಗಾಗುದಿಲ್ಲ ಇನ್ನು ಮ್ಯಾಲ, ನನಗ ಚೊಕ್ಕ ಆಗುದಿಲ್ಲ.
ಏನಾಗುದಿಲ್ಲ? ಏನ್ ಹೇಳಾಕತ್ತಿ ನೀನು? ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಹೇಳಾಕತ್ತಿ?
ತಡ್ರಂದಿಟ ಹೇಳ್ತೇನೆ, ನನಗೆ ಇನ್ ಮೇಲಿಂತ್ರ ಈ ಮನ್ಯಾಗ ಇರಾಕ್ ಆಗುದಿಲ್ಲ, ನನಗೆ ಕೆಲಸ ಮಾಡಕ್ ಆಗುದಿಲ್ಲ, ಏನೂ ಆಗುದಿಲ್ಲ, ನನಗೆ ಈ ಮನ್ಯಾಗ ಇರಾಕ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನಾನು ಎಲ್ಲಾರ ಜೊತೆ ಇರುದಿಲ್ಲ.
ಇರುದಿಲ್ಲ ಅಂದ್ರ ಮತ್ತೆಲ್ಲ ಹೊಕ್ಕಿ? ಯಾವ ಮನೆಗೆ ಹೊಕ್ಕಿ? ಈ ಮನ್ಯಾಗ ಇರುದಿಲ್ಲ ಅಂದ್ರೆ ಮತ್ತೆಲ್ಲ ಹೊಕ್ಕಿ ನೀನು?
ಎಲ್ಲಿ ಹೋಗ್ಲಿ? ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಹಾ, ನಾಳೆ ಒಂದು ಮನಿ ನೋಡುದೈತಲ್ಲಿ, ನನ್ನ ಫ್ರೆಂಡ್ ಅಡ್ರೆಸ್ ಕಳ್ಸಾಳೀಗ. ನಾಳೆ ರೆಡಿ ಆಗಿರಿ, ಮಧ್ಯಾಹ್ನದಾಗ ಲಂಚ್ ಅವರ್ಸ್ನಾಗ ಬರ್ರಿ, ಇಬ್ರು ಕೂಡ ಹೋಗಿ ಮನಿ ನೋಡಿ ಬರೋಣಂತ. ಮನಿ ನೋಡಿ ಬಂದ್ಮೇಲೆ ಅಲ್ಲಿಗೆ ಶಿಫ್ಟ್ ಆಗುಣಂತ.
ಏನ ಮಣಿಯ? ಏನ್ ಹೇಳಾಕತ್ತಿ ನೀನ?
ಏನ್ ಹೇಳತ್ತನಂತ ಅರ್ಥ ಆಗಲ್ದ ನಿಮಗ? ಬ್ಯಾರೆ ಮನಿ ಮಾಡುನ, ಬಾಡ್ಗಿ ಮನಿ. ಹಾ, ಅಲ್ಲೇ ಐತಂತ ಒಂದು ನನಗ ಅಡ್ರೆಸ್ ಕಳ್ಸಾಳ ನನ್ನ ಫ್ರೆಂಡ್. ಹೇಳಿದ್ದಿ ನನ್ನ ಫ್ರೆಂಡ್ಸಿಗೆ, ಎಲ್ಲರ ಮನಿ ಇದ್ರು ನೋಡ್ರಿ, ಒಂದು ಒನ್ ಬಿ ಎಚ್ ಕೆ ಅಥವಾ ಟೂ ಬಿ ಎಚ್ ಕೆ ಅಂತೇಳಿ. ಕಳ್ಸಾಳ, ಅದ್ರ ಫೋಟೋಸು ಕಳ್ಸಾಳ. ನೋಡಕ ಚಂದ ಐತಿ ಫೋಟೋಸ್ನಾಗ, ರಿಯಲ್ ಆಗಿ ಹೋಗಿ ನೋಡುನಂತ ಹೆಂಗೈತಿ ಮನಿ ಅಂತ ಹೇಳಿ. ನಾಳೆ ಮಧ್ಯಾಹ್ನದಾಗ ಹೋಗಿ ನೋಡ್ಕೊಂಡು ಬಂದು ಎಲ್ಲ ನೋಡುನ್ರಿ, ಏರಿಯಾ ಮತ್ತು ಮನಿ ಹೆಂಗೈತಿ ಎಲ್ಲ ನೋಡ್ಕೊಂಡು ಚಲೋ ಚಲೋ ಐತಿಪ್ಪ, ನಮಗೆ ಅಡ್ಜಸ್ಟ್ ಆಕೈತಿ ಅಂತಂದ್ರೆ ಶಿಫ್ಟ್ ಆಗುನಂತ ಒಂದ್ ಎರಡು ದಿನದಾಗ.
ಏ ಸಂಗೀತ, ಏನ್ ಮಾತಾಡತ್ತಿ ನೀನು? ನಿನಗೆ ಏನ್ ಮಾತಾಡಕತ್ತೀನಿ ಅನ್ನೋದರ ನಿನಗೆ ಅರ್ಥ ಐತೆ? ಹಾ, ಅರ್ವ ಐತಿಲ್ಲ ನಿನಗೆ ಏನ್ ಮಾತಾಡತ್ತಿ ಅಂತ ಹೇಳಿ?
ಅರು ಇದ್ದಿದ್ದಕ್ಕೆ ಮಾತಾಡತ್ತೇನೆ ನಾನು. ಬ್ಯಾರೆ ಮನಿ ಮಾಡು ನಂದ್ರ ಮಾಡುನೆ, ನನಗಾಗುದಿಲ್ಲ ಈ ಮನ್ಯಾಗ ಇರಾಕ. ಹಾ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಿಮ್ ಕಿವಿ ಚುಚ್ಚುದು, ನೀವು ಬಂದು ನನಗೆ ಬೈಯುದು, ಎಲ್ಲದಕ್ಕೂ ಬೇಸ್ಕೊಂಡಿರಾಕ ನನಗಾಗುದಿಲ್ಲ. ನಾನು ಚಂದಗೆ ಇರ್ಬೇಕು, ಅದಕ್ಕಂತನ ಕೆಲ್ಸಕ್ಕೆ ಹೊಂಟೇನೆ ನಾನು. ನನಗೆ ಹೆಂಗ್ ಬೇಕು ಹಂಗೆ ಇರ್ಬೇಕು, ನಾನು ಹ್ಯಾಪಿ ಆಗಿರ್ಬೇಕು, ನಿಮ್ಮ ಜೊತೆಗೆ ಹ್ಯಾಪಿ ಆಗಿರ್ಬೇಕು ನಾನು. ಹಾ, ಹಿಂಗ ಜಗಳ ಮಾಡ್ಕೊಂತ ಇರಾಕ ನನಗೆ ಇಷ್ಟ ಇಲ್ಲ. ಇಲ್ಲೇ ಇದ್ನಿ ಅಂದ್ರೆ ಬರೀ ಇದನ್ನ ಮಾಡೋದಕ್ಕೈತೆ ನಾನು. ಹಾ, ಚಂತನ ದುಡಿದು ಬರೋದು, ಸಂಜೆಗೆ ಬಂದು ನಿಮ್ ಕೂಡ ಹುಯಿ ಅಂತೇಳಿ ಜಗಳ ಮಾಡೋದು, ಇಷ್ಟ ಜೀವನ ಆಗ್ಬಿಡ್ತೈತಿ. ನೆಮ್ಮದಿ ಅನ್ನೋದೇ ಇರಂಗಿಲ್ಲ. ಅದಕ್ಕೆ ಹೇಳಾಕತ್ತೇನಿ, ಸುಮ್ಮನೆ ನಾ ಹೇಳ್ದಂಗ ಬ್ಯಾರೆ ಮನಿ ಮಾಡುನು, ಅಲ್ಲಿ ಹೋಗಿ ನಾವಿಬ್ರ ಇರುನಂತ. ಯೋಚನೆ ಮಾಡ್ರೊಂದಿಟ. ನಾವಿಬ್ರ ಇದ್ದೀವಿ ಅಂದ್ರೆ ಕೆಲಸನೂ ಭಾಳ ಆಗೋದಿಲ್ಲ, ಏನಿಲ್ಲ. ಇಬ್ರು ಹಂಚ್ಕೊಂಡು ಮಾಡ್ಬೋದು, ಇಬ್ರು ದುಡಿತೇವಿ. ಹಾ, ನಮ್ದು ಸೇವಿಂಗ್ಸ್ ನಮಗಿರ್ತೈತಿ. ಏನೋ ರೆಂಟ್ ಆದಿದಂತೇಳಿ ತಿಂಗಳಿಗೆ ಒಂದು ಹದಿನೈದರಿಂದ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಹೋಗ್ಬೋದು ಅಷ್ಟೇ. ಉಳಿದಿದ್ದೆಲ್ಲ ಸೇವಿಂಗ್ಸ್ ಆಕೈತಿ. ಹಾ, ಯಾರು ಕಾಟನು ಇರೋದಿಲ್ಲ, ಏನಿರೋದಿಲ್ಲ, ಆರಾಮ್ ನೆಮ್ಮದಿಯಿಂದ ಇರ್ಬೋದು, ಫ್ರೀಡಮ್ ಇರ್ತೈತಿ, ಆರಾಮ್ ಇರ್ಬೋದು ನಾವಿಬ್ರು. ಹಾ, ಅವಾಗ ಅವಾಗ ಬೇಕಂದ್ರೆ ನೀವು ಇಲ್ಲಿ ಬಂದು ಹೋಗ್ಬೋದು, ಅದಕ್ಕೆ ನಾನು ರಿಸ್ಟ್ರಿಕ್ಷನ್ಸ್ ಹಾಕೋದಿಲ್ಲ. ನಿಮ್ಮಮ್ಮ ನಿಮ್ಮಪ್ಪ ಇರ್ತಾರ, ಬಂದ್ ಬಂದು ಹೋಗ್ಬೋದು. ಹಾ, ಇದೇನ್ ಮನಿ ಎಲ್ಲೂ ಓಡ್ ಹೋಗೋದಿಲ್ಲ, ಯಾವಾಗ ಬೇಕಾದಾಗ ಅವಾಗ ನಾವು ಬರ್ಬೋದು, ಇಲ್ಲಿ ಮುಂದೆ ಬರ್ಬೋದು. ಈಗೇನು ಎಲ್ಲಾರ ಓಡ್ ಹೋಗೈತಪ್ಪ ಬಿಟ್ಟು ಹೋದ್ರ ಅನ್ನಂಗಿಲ್ಲ, ಇಲ್ಲೇ ಇರ್ತೈತಿ ಮನಿ, ಎಲ್ಲಿ ಹೋಗುದಿಲ್ಲ. ಒಂದಿಟ್ಟು ಯೋಚನೆ ಮಾಡ್ರಿ ಮಂದಿ ಹಂಗ. ಹಾ, ನನ್ನ ಮನಿ ಬಿಟ್ಟು ನಾ ಎಲ್ಲಿ ಹೋಗುದಿಲ್ಲ, ಎಲ್ಲಾರು ಜೊತೆಗೆ ಇರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ಎಲ್ಲ ಕೂಡೆ ಮಾಡ್ಬೇಕು ಅಂದ್ರೆ ಆಗೋದಿಲ್ಲ ಅದೆಲ್ಲ. ಎಲ್ಲಾರು ನಿಮ್ಮಂಗೆ ಏನು ಯೋಚನೆ ಮಾಡೋದಿಲ್ಲ. ನನಗಂತೂ ಒಮ್ಮೆ ವಿಚಿತ್ರ ಅನಿಸುತ್ತೆ, ನೀವು ಈಗಿನ ಕಾಲದಾರು ಏನು ಹಳೆ ಕಾಲದಾರು ಅಂತೇಳಿ ಗೊತ್ತಾಗೋದಿಲ್ಲ, ಹಂಗೆ ಮಾಡ್ತೀರಿ. ಅಲ್ಲ, ನೀವಿಷ್ಟು ಹಾ ನಮ್ಮ ವೈನಿ, ನಮ್ಮ ಅಣ್ಣ, ನಮ್ಮವ್ವ, ನಮ್ಮಪ್ಪ ಅಂತೀರಲ್ಲ, ಅವ್ರು ನಿಮ್ಮ ಬಗ್ಗೆ ಇಷ್ಟು ಯೋಚನೆ ಮಾಡ್ತಾರನ? ಯೋಚನೆ ಮಾಡ್ರಿ ನೀವು. ಅವ್ರೇನ ಯಾವತ್ತೂ ಹಿಂಗೆ ಯೋಚನೆ ಮಾಡೋದಿಲ್ಲ. ನಿಮ್ಮದಂತೂ ಬರೀ ಅದನ್ನ ಕೇಳುದು, ಏನಾರ ಒಂದ್ ತಂದ್ರೆ ಸಾಕು ಎಲ್ಲಾರ್ಗು ಕೊಡು, ಏನಾರ ಮಾಡ್ರಿ ಸಾಕು ಎಲ್ಲಾರು ಕೂಡೆ ಮಾಡೋಣ. ಎದಕ್ಕೆ ಮಾಡ್ತೀರ ಹಂಗ ಅಂತೇನೆ ನಾನು. ತಲೆ ಕೆಟ್ಟ ಹೋಗೈತೆ ನೋಡಿ ನನಗೆ ನಿಮ್ಮ ಕೈಯಾಗ. ಈಗಿನ ಕಾಲದವ್ರು ಇದ್ದಂಗೆ ಅದೀರ ನೀವು? ಏನಿಲ್ಲ, ಬರೀ ಎಲ್ಲಾರನು ಕಟ್ಕೊಂಡ ಸಾಯುದು. ಅವ್ ನೀವು ಅವ್ರಿಗೆಲ್ಲರಿಗೆ ನಮ್ಮಾರ್ ನಮ್ಮಾರ್ ಅಂತೀರಿ, ಆದ್ರೆ ಅವ್ರು ಹಂಗ ನಮ್ಮ ಅಂತೇಳಿ ನಿಮಗೆ ಅನ್ನೋದಿಲ್ಲ. ನಿಮ್ಮ ರೊಕ್ಕ ಒಂದ ಬೇಕು ಅವ್ರಿಗೆ, ನೀವು ದುಡ್ಡು ಕೊಡೋದು ರೊಕ್ಕ ಅಷ್ಟ ಬೇಕು ನಿಮ್ದು. ಮತ್ತೇನು ನೀ ಹೆಂಗದಿ ಏನ್ ಮಾಡತ್ತಿ ಅನ್ನೋದು ಏನು ಬೇಕಾಗಿಲ್ಲ ಅವ್ರಿಗೆ. ಹಾ, ಅದನ್ನ ತಿಳ್ಕೊರಿ ಮೊದ್ಲ, ನಿಮ್ಮ ರೊಕ್ಕ ಅಷ್ಟ ನೋಡ್ತಾರ ಅವ್ರು. ಸಂಜೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ನೀನು, ನೀ ಎಲ್ಲದಿ ಏನ್ ಮಾಡಾತಿ ಅನ್ನೋದು ನಿನಗೆ ಅರ್ಥ ಆಕೇತಿ. ಹಾ, ಬರೀ ನಮ್ಮಾರ್ ನಮ್ಮಾರ್ ಅಂತಿರಲ್ಲ, ಆದಲ್ಲೀಗ ಕಾಲ ನಂದು ನಾನು ಅಷ್ಟೇ ಇರ್ಬೇಕೀಗ, ಹಂಗಿದ್ರಷ್ಟ ಜೀವನ ಆಕೇತಿ. ನನಗಂತೂ ಹೆಂಗ್ ಅರ್ಥ ಮಾಡಿಸ್ಲಿ ನಿಮಗಂತೇಳಿ ತಲೆ ಕೆಟ್ಟ ಹೋಗೈತೆ ನೋಡು, ಅರ್ಥನ ಮಾಡ್ಕೋದಿಲ್ಲ ನೀವು. ಅದೆಲ್ಲ ಬಿಡ್ರಿ, ಹಿಂದಾಗಿದ್ದು ಹಿಂದೆ, ಪಾಸ್ಟ್ is past, ಅದೆಲ್ಲ ಬಿಡ್ರಿ. ಈಗ ಪ್ರೆಸೆಂಟ್ ಒಳಗೆ ಇರುನ. ನಾಳೆ ಲಂಚ್ ಅವರ್ಸ್ನಾಗ ಬರ್ರಿ ನೀವು, ಇಬ್ರು ಕೂಡ ಹೋಗಿ ಮನಿ ನೋಡ್ಕೊಂಡು ಬರೋನು, ಚಲೋ ಇತ್ತಂದ್ರೆ ಅಲ್ಲೇ ಶಿಫ್ಟ್ ಆಗುನಂತ. ಮನ್ಯಾಗ ನಮಗೆ ದಿನ ಅಡ್ಡಾಡಕ್ ಆಗವಲ್ದು, ಆಫೀಸಿಗೆ ದೂರ ಆಗತೈತಿ, ಬರೇ ಟ್ರಾವೆಲಿಂಗ್ ಒಳಗೆ ಹೊಂಟ್ ಬಿಟ್ಟೆ ಹೊಂಟ್ ಬಿಟ್ಟೈತಿ ನಮ್ಮ ಟೈಮ್, ನಮಗೆ ಭಾಳ ಸುಸ್ತಾಗತೈತಿ, ಆಗುದಿಲ್ಲ. ಅಲ್ಲೇ ಶಿಫ್ಟ್ ಆಕೆ ನಾವು ವಾರಕ್ಕೊಮ್ಮೆ ಅಥವಾ ಎರಡು ಸತಿ ಬಂದ್ ಬಂದ್ ಹೋಕ್ಕೇವಂತ ಹೇಳುನ, ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಬೋದು. ನೀವು ರೆಡಿ ಇರ್ಬೇಕಷ್ಟೇ. ಮನ್ಯಾನಾರೇನ ನಿಮಗೆ ಇದನ್ನ ಮಾಡೋದಿಲ್ಲ. ನೀವು ಹೇಳಿದ್ರೆ ಹ್ಞೂ ಅಂತಾರ, ಶಿಫ್ಟ್ ಮಾಡೋಣಂತ ಮನಿ. ನಾಳೆ ಬರ್ರಿ ನೀವು, ರೆಡಿ ಇರ್ರಿ, ನಾನು ಲಂಚ್ ಅವರ್ಸ್ನಾಗ ಬರ್ತೇನೆ, ಇಬ್ರು ಕೂಡ ಹೋಗಿ ನೋಡ್ಕೊಂಡು ಬರೋಣಂತ.
ಸಂಗೀತ, ಬಾಳ್ ಮಾತಾಡಕತ್ತಿ ನೀನು, ಸಾಕ. ಹಾ, ಇನ್ನು ಒಂದ್ ಶಬ್ದ ಮಾತಾಡಿದ್ರು ನಾ ಸುಮ್ಮನೆ ಇರುದಿಲ್ಲ. ಹ್ಮ್ ಒಂದ್ ತಿಂಗ್ಳ ಕೆಲ್ಸಕ್ಕೆ ಹೋಗಿ ಇದನ್ ಪ್ಲಾನ್ ಮಾಡಿ ನೀನು? ಹಾ, ಏನ್ ಚಲೋ ಪ್ಲಾನ್ ಮಾಡ್ಯಾಳ ಅಂತ ನಾನು. ಈ ಮನಿ ಹಾಳ ಐಡಿಯಾ ನಿನಗೆ ಕೊಟ್ಟಾರ ಯಾರು? ಏನ್ ಪ್ಲಾನ್ ಮಾಡಿ ನೀನು? ಅಲ್ಲ, ಇಷ್ಟು ಕೆಟ್ಟ ಬುದ್ಧಿ ಐತಿ ನಿನಗಂತೇಳಿ ನಾನು ಅನ್ಕೊಂಡಿದ್ದೇ ಇಲ್ಲ. ನನಗ ಶೇಮ್ ಆಗತೈತಿ ಆ ನನ್ನ ಹೆಂಡತಿಗೆ ಇಂಥ ಕೆಟ್ಟ ಬುದ್ಧಿ ಐತಿ ಅಂತೇಳಿ. ಏನದ್ ನಿನ್ ಬುದ್ಧಿ? ಹಾ, ಬ್ಯಾರೆ ಮನಿ ಮಾಡೋದಂತ. ನನಗೇನ್ ತ್ರಾಸ ಆಗಕತ್ತಿಲ್ಲ ಟ್ರಾವೆಲ್ ಮಾಡಕ, ಹಾ, ದೂರನು ಇಲ್ಲ, ಅಲ್ಲೆಲ್ಲೋ ಬೆಂಗಳೂರಾಗಿದ್ನಿ ನಾನು. ಹಾ, ಬಂದ್ ಈಗ ಒಂದ್ ಸ್ವಲ್ಪ ಮನ್ಯಾಗ ಅದೇನಿ, ನೆಮ್ಮದಿಯಿಂದ ಅದೇನಿ ನನ್ನ ಮನ್ಯಾಗ. ಅಲ್ಲಿ ಯಾರಿದ್ರು ನನಗೆ ಮಾತಾಡ್ಸಾರಿಲ್ಲ, ಕಾತಾಡ್ಸಾರಿಲ್ಲ, ಆ, ತಿಂಡಿ ಅನ್ನಾರಿಲ್ಲ, ಉಂಡಿ ಅನ್ನಾರಿಲ್ಲ, ಆ, ಈಗ ಬಂದಿನ ಅನ್ನಾರಿಲ್ಲ, ಎಷ್ಟೊತ್ತಿಗೆ ಹೋಗ್ಬೇಕನ್ನಾರಿಲ್ಲ, ಏನಿಲ್ಲ. ಆರಾಮ್ ಇಲ್ಲಿ ಕೇರ್ ಮಾಡಾರಿದ್ದಿಲ್ಲ ನನಗಲ್ಲಿ. ಮನಿ ಬಿಟ್ಟು ದೂರಿದ್ದ ಎಷ್ಟು ಸಫರ್ ಮಾಡೇನಂತ ಹೇಳಿ ನನಗೆ ಗೊತ್ತು. ನಮ್ಮವ್ವ, ನಮ್ಮಪ್ಪ, ನಮ್ಮ ವೈನಿ, ನಮ್ಮ ಅಣ್ಣ, ನಮ್ಮ ಅಣ್ಣನರ್ನೆಲ್ಲಾರನು ಬಿಟ್ಟಿದ್ದು ನಾ ಎಂಥ ಇದನ್ನ ಅನ್ಭವಿಸೋಣ ಅನ್ನೋದು ನನಗೆ ಗೊತ್ತು. ಈಗೇನ ಮನಿಗೆ ಬಂದು ಹಾ ಇಲ್ಲಿಂದ ಹೋಗುದು ಬರೋದು, ಆಫೀಸಿಗೆ ಹೋಗುದು ಬರೋದು ಏನು ಕಷ್ಟ ಆಗಿಲ್ಲ ನನಗೆ. ನಾ ಆರಾಮ ಹೊಂಟೇನಿ, ಆರಾಮ ಬರಾತೇನಿ. ಇನ್ನೊಂದು ಮನಿ ಮಾಡೋ ಅವಶ್ಯಕತೆನೂ ಇಲ್ಲ. ನಿನಗೇನು ತ್ರಾಸ ಆಗಕತ್ತೈತಿ ಮನ್ಯಾಗ?
ಏನ್ ಅಷ್ಟು ಕಷ್ಟ ಆಗಾಕತ್ತ ಅಂತೇಳಿ ಬ್ಯಾರೆ ಮನಿ ಮಾಡು ಅನ್ನಕತ್ತಿ ನೀನು? ಏನ್ ಕಷ್ಟ ಕೊಟ್ಟಾರ? ಆ ನೀ ಕೆಲ್ಸಕ್ಕೆ ಹೊಂಟಿ ಹೊಂಟಿ ನೀ ಒಂದ್ ಕೆಲಸ ಮಾಡಿದ್ ನೋಡಿಲ್ಲ ನಾನು. ಮುಂಜಾನೆ ಹೊಕ್ಕಿ, ಸಂಜೆಗೆ ಬರ್ತಿ, ಕುಂದರ್ತಿ, ರೆಸ್ಟ್ ಮಾಡ್ತಿ, ಮಕ್ಕೋತಿ, ಫೋನ್ ನೋಡ್ತಿ, ಟಿವಿ ನೋಡ್ತಿ, ಆ ಎಲ್ಲ ಮಾಡ್ತಿ, ಮಕ್ಕೋತಿ, ಮತ್ತೆ ಮುಂಜಾನೆದ್ ಮತ್ತೆ ಕೆಲ್ಸಕ್ಕೆ ಹೊಕ್ಕಿ. ಆ ಊಟ ಅವ್ರ ಮಾಡ್ತಾರ, ಅಡಿಗೆ ಅವ್ರ ಮಾಡ್ತಾರ, ಬಾಂಡೆ ಕಸ ಅರಿಬಿ ಎಲ್ಲ ಮನಿದ್ ಎ ಟು ಝಡ್ ಕೆಲಸ ಅವ್ರ ಮಾಡ್ತಾರ. ನಿನಗೆ ಒಂದು ಕೆಲಸ ಹಚ್ಚಿಲ್ಲ ಅವ್ರು. ನೀ ಆಫೀಸಿಗೆ ಹೊಕ್ಕಿ ಅನ್ನೋದಷ್ಟ. ಹಾ ಏನ್ ಕಷ್ಟ ಆಗಾಕತ್ತೈತಿ ನಿನಗೆ? ಮಂದಿ ಮನ್ಯಾಗ ನೋಡ್ ಬರೋಗ. ಹಾ ಕೆಲ್ಸಕ್ಕೆ ಹೋದ್ರುನು ಇಬ್ಬಿಬ್ರು ಇವ್ರು ಇದ್ದಾರ, ಹಾ ನಿಗೇನ್ ಮಕ್ಳು ಇದ್ದಾರ, ಹಂಚ್ಕೊಂಡ್ ಕೆಲಸ ಮಾಡ್ತಾರ. ನಿನ್ ಕೆಲಸ ನೀ ಮಾಡು, ನನ್ನ ಕೆಲಸ ನಾ ಮಾಡ್ತೇನೆ. ದುಡಿತಿದ್ರ ನಿನಗ್ ದುಡಿತಿದ್ದಿ ನೀನು, ಆ ನಿನಗೆ ಇಟ್ಕೋತಿ ಪಗಾರ, ನನಗೇನ್ ಕೊಡುದಿಲ್ಲ ಅಂತೇಳಿ ಹಂಚ್ಕೊಂಡ್ ಕೆಲಸ ಮಾಡ್ತಾರ. ಆದ್ರ ನಮ್ಮ ವೈನಿ ಹಂಗ ಮಾಡ್ಯಾರನ ನಿನಗ? ಒಂದ್ ದಿನ ಅಂದಿಲ್ಲ ಅವ್ರು. ಅವ್ರ ಮಾಡ್ತಾರ, ಎಷ್ಟ ಕಷ್ಟ ಆದ್ರೂನು ಎಷ್ಟ ಕೆಲಸ ಇದ್ರೂನು ಅವ್ರ ಮಾಡ್ತಾರ. ನಿನಗ ಒಂದ್ ಕೆಲಸ ಮಾಡಂದಿಲ್ಲ. ಇನ್ನ ಮನಿಗ್ ಬಂದ್ಬಿಟ್ಲೆ ನಿನಗ ಚಾ ಕುಡಿತೀಯನ, ಅದನ್ ತಿಂತೀಯನ, ಇದನ್ ತಿಂತೀಯನ ಅಂತೇಳಿ ಅವ್ರ ಕೇಳ್ತಾರ ನಿನಗ. ಇಲ್ಲಿ ನೋಡಿ, ಈಗ ಹೇಳಕತ್ತೇನಿ, ಬ್ಯಾರೆ ಮನಿ ಮಾಡೋದಂತೇಳಿ ಒಮ್ಮೆ ಅಂದಿ ನೀನು. ಹಾ ಇನ್ನೊಮ್ಮೆ ಬರುಂಗಿಲ್ಲ ಈ ಮಾತು. ಬ್ಯಾರೆ ಮನಿನೂ ಇಲ್ಲ ಏನಿಲ್ಲ, ಇದ ಮನ್ಯಾಗ ಇರೋದಷ್ಟ್ರು ಎಲ್ಲಾರು ಇಲ್ಲೇ ಇರ್ಬೇಕು. ನನಗೆ ಬರು ಸಿಟ್ಟಿಗೆ ಮತ್ತೆ ಏನ್ ಮಾಡ್ಲು ಅನ್ಸಾಕತ್ತತಿ. ಈಗ ಸುಮ್ಮನೆ ಆಗಾಕತ್ತಾನಿ. ಇನ್ನೊಮ್ಮೆ ಏನಾರ ಈ ಮಾತು ಬಂತಂದ್ರ ಮತ್ತೆ ನಿನ್ ಬಿಡುದೇ ಇಲ್ಲ ನಾನು. ಬೇಡ, ನಾಳಿಂದ ನೀ ಕೆಲ್ಸಕ್ಕೆ ಹೋಗೋದ ಬೇಡ, ಬಿಟ್ಬಿಡದನ್ನ, ರಿಸೈನ್ ಮಾಡೋದನ್ನ ಆಫೀಸಿಗೆ. ಈಗ ಫೋನ್ ಹಚ್ಚಿ ಹೇಳೋರ್ಗೆ ಮೇಲ್ ಹಾಕುದಿದ್ರೆ ಈಗ ಮೇಲ್ ಮಾಡಿಬಿಡೋರ್ಗೆ. ನಾಳಿಂತ್ರ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನೀ ಕೆಲ್ಸಕ್ಕೆ, ಮನ್ಯಾಗಿರ್ಬೇಕು. ಇಂಥ ಮನಿ ಹಾಳ ಐಡಿಯಾ ಎಲ್ಲ ಕಲ್ಕೊಂಬರೋದಿದ್ರೆ ನಮಗೆ ಯಾವ ಆಫೀಸು ಬೇಡ, ಯಾವ ನೌಕರಿನೂ ಬೇಡ, ಯಾವ ರೊಕ್ಕನೂ ಬೇಡ, ಯಾವ ಸ್ಯಾಲ್ರಿನೂ ಬೇಡ, ಏನು ಬೇಡ. ಆ, ನನಗೆಲ್ಲ ಸ್ಯಾಲ್ರಿ ಬರ್ತೈತಿ, ನನಗೆ ಗೊತ್ತೈತಿ ಹೆಂಗೆ ಸಾಕ್ಬೇಕಂತ ಹೇಳಿ ಎಲ್ಲಾರು. ನಾ ಕೊಡ್ತೇನಂತ, ನಿನಗೆ ಎಷ್ಟು ಖರ್ಚಿಗೆ ಬೇಕು ಹೇಳೋ ಕೊಡ್ತೇನಂತ. ಯಾವ ಕೆಲಸನೂ ಬೇಡ, ಏನು ಬೇಡ, ಹೇಳೋರಿಗೆ ಫೋನ್ ಹಚ್ಚಿ. ನಾಳಿಂದ ಕೆಲ್ಸಕ್ಕೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಈಗ ಹೇಳಕತ್ತ ನಿನಗೆ, ನಾಳೆ ಮತ್ತೆ ಮುಂಜಾನೆದ್ ನಾ ಕೆಲ್ಸಕ್ಕೆ ಹೋಕೇನಿ ಅಂತ ನಿಂದ್ರಂಗಿಲ್ಲ. ಬೇಡ ಅಂದ್ರೆ ಬೇಡ, ಹೇಳ್ಬಿಡೋರ್ಗೀಗ.
ನೋಡಿ ಇವ್ರನ್ನ. ಅಲ್ಲ, ಇಷ್ಟು ಬುದ್ಧಿ ಮಾತು ಹೇಳಿ ನಾ ತಿಳಿಸಿವ್ರಿಗೆ ಒಂದಿಟ್ಟು ಅರ್ಥ ಮಾಡ್ಕೋತಾರ ನೋಡಿ ಇವ್ರು. ನನಗ ಮತ್ತೆ ಎದ್ರ ಆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತಾರ ಇವ್ರು. ಹ್ಮ್, ಏನ್ ಹೇಳಿರು ಅಷ್ಟ ಅದೇನ ಅಂತಾರಲ್ಲ ಹಂಗಕ್ಕತ್ ಬಾಳೆ. ಅಲ್ಲ, ಇಷ್ಟೆಲ್ಲ ಹೇಳಿದ್ನಿ ನಾನು ಹಂಗಕ್ಕತ್ ಹಿಂಗಕ್ಕತ್ ಅಂತ ಹೇಳಿ, ಏನಂದ್ರು ಮತ್ತು ತಮ್ದ ನಡೆಸ್ತಾರ. ಹಾ ಮತ್ತೆ ಮ್ಯಾಲೆ ನನಗೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತಾರ. ನಾ ಯಾಕೆ ಬಿಡಕ್ ಹೋಗ್ಲಿ ಕೆಲ್ಸಕ್ಕೆ ಹೋಗೋದು? ಹಾ ಹೊಕ್ಕೇನ್ ನಾನು, ಹೋಗೇ ಹೊಕ್ಕೇನ್ ನಾನು. ಇವ್ರೇನ್ ಬೇಕಾದ್ ಮಾಡ್ಲಿ, ಹೋಗೇ ಹೊಕ್ಕೇನ್ ಕೆಲ್ಸಕ್ಕೆ, ಬ್ಯಾರೆ ಮನಿ ಮಾಡೇ ಮಾಡ್ತೇನೆ. ನೋಡೋಣ ಇವ್ರದಕ್ಕೈತ ನಂದಕ್ಕೈತ ಅಂತೇಳಿ.